ಮೂರು ಬಟ್ಟ ವಿಭೂತಿ ಒಳಗ ಮಲ್ಲಯ್ಯ ಇರ್ತಾನ, ಹನಿ ಮ್ಯಾಲೆ ಹಚ್ಚಿದ ವಿಭೂತಿ ಬೆಳಕಲ್ಲಿ ಕುಲುಕುಲು ನಗತಾನ. ಅದ್ಭುತವಾಗಿರ್ತಕ್ಕಂತಹ ಈ ಭಕ್ತಿ ಪ್ರಧಾನವಾಗಿರುವ ಹಾಡು ಇಂದಿಗೂ ಕೂಡ ಸಖತ್ ಟ್ರೆಂಡ್ನಲ್ಲಿದೆ. ಈ ಸಾಹಿತ್ಯವನ್ನು ಬರೆದು ಸ್ವತಃ ಹಾಡಿರುವ ಕವಿ ಮತ್ತು ಗಾಯಕನ ಜೊತೆ ನೇರ ಮಾತು. ಪೂರ್ತಿ ವಿಡಿಯೋ ವೀಕ್ಷಿಸಿ ಈ ಚಾನಲ್ನಲ್ಲಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ. ಶ್ರೀಶೈಲ್ ಕಾಗಲ್ ಅವರು ಆ ಮೂರು ಬಟ್ಟ ವಿಭೂತಿ ಮೇಲೆ ಮಲ್ಲಯ್ಯ ಇರ್ತಾನ ಅನ್ನುವಂಥ ಅದ್ಭುತವಾಗಿರ್ತಕ್ಕಂತಹ ಆ ಶಿವನ ಮೇಲೆ ಇರ್ತಕ್ಕಂಥ ಹಾಡನ್ನ ನಮ್ಮ ಎದುರೇ ನಿಂತಿರ್ತಕ್ಕಂತಹ ಶ್ರೀಶೈಲನ್ನ ಕಾಗಲ್ ಅವರ ಅದನ್ನ ಹಾಡನ್ನು ಬರ್ದಾರ. ಜೊತೆಗೆ ಆ ಹಾಡಕ್ಕೆ ತಮ್ಮ ಅವ್ರ ಧ್ವನಿ ಮೂಲಕ ಹಾಡಿದ್ದಾರ ಮೂಲ ಗಾಯಕರು ಅವರ. ಈ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ, ಅದು ಬಿಜಾಪುರ ಜಿಲ್ಲೆ, ಬೆಳಗಾವಿ ಜಿಲ್ಲೆ, ವಿಶೇಷವಾಗಿ ಬಾಗಲಕೋಟೆ ಜಿಲ್ಲೆ, ಆಂಧ್ರದಲ್ಲಿರ್ತಕ್ಕಂಥ ಶ್ರೀಶೈಲ ಮಲ್ಲಿಕಾರ್ಜುನ ಭಕ್ತರು ಭಾಳ.
ಹ್ಞೂ ಹ್ಞೂ ಹೌದು
ಪ್ರತಿ ಒಂದು ಉಗಾದಿ ಇದಕ್ಕೆ ಆ ಶ್ರೀಶೈಲ ಮಲ್ಲಿಕಾರ್ಜುನ ಶ್ರೀಶೈಲಂ ಕ್ಷೇತ್ರಕ್ಕೆ ಸಾಕಷ್ಟು ಜನ ಒಂದು ಐದಾರು ನೂರು ಕಿಲೋಮೀಟ್ರಿಂದ ಪಾದಯಾತ್ರೆ ಬಳಸ್ತಾರ, ನಡ್ಕೊಂಡು ಹೋಗ್ತಾರ.
ಹೌದು ಹೌದು ಹೌದು
ಸಾಕಷ್ಟು ಭಕ್ತರು, ಲಕ್ಷಾಂತರಕ್ಕಿಂತಲ್ಲ ಹೆಚ್ಚು ಭಕ್ತರು ಪಾದಯಾತ್ರೆ ಮೂಲಕ ಹೋಗ್ತಾರ, ರೈಲ್ವೆ ಮೂಲಕ, ಬಸ್ ಮೂಲಕ ಹೋಗ್ತಾರ.
ಹೌದು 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 ಹೌದು
ಆ ಒಂದು ಪಾದಯಾತ್ರೆ ಹೋಗುವ ಹೊತ್ನ್ಯಾಗ ಒಂದು ಎರಡು ಮೂರು ರೆಕಾರ್ಡ್ ನಾನು ಕಂಟಿನ್ಯೂಸ್ ಆಗಿ ಕೇಳ್ಕೊತಾ ಇದ್ದೀನಿ.
ಹೌದು, ಯಾತ್ರೆ ಮಾಡ್ತಾರೆ.
ಆ ಹಾಡು ಕೇಳ್ತಾರ.
ಹೌದು ಹಾಂ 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 ಹೌದು ಹೌದು
ಮೂರು ಬಟ್ಟು ವಿಭೂತಿ ಒಳಗ ಮಲ್ಲಯ್ಯ ಇರ್ತಾನ, ಇದು ಅದ್ಭುತವಾಗಿ ಆ ಸಾಹಿತ್ಯ ಬಂದತಿ. ಅಷ್ಟು ಅದ್ಭುತವಾಗಿ ಆ ಹಾಡನ್ನು ಹೊರಗೆ ಮುಗೈತಿ.
ಹೌದು ಹೌದು
ಆ ಹಾಡನ್ನ ತಾವ ಬರ್ದಿರಿ ಅಂತೇಳಿ ನಾವು ಕೇಳೀವಿ.
ಹೌದು ಹೌದು
ಒಂದೆರಡು ಅದ್ರ ಬಗ್ಗೆ ಆ ಹಾಡನ್ನು ಹಾಡ್ರಿ, ಒಂದ್ ಒಂದು ನಾಲ್ಕು ಲೈನ್ ಹಾಡ್ರಿ.
ಅದನ್ನು ಹಾಡು ಹಾಡ್ಬೇಕ್ರಿ. ಮೂರು ಬಟ್ಟ ವಿಭೂತಿ ಒಳಗ ಮಲ್ಲಯ್ಯ ಇರ್ತಾನ, ಹನಿಮ್ಯಾಗ ಹಚ್ಚಿದ ವಿಭೂತಿ ಬೆಳಕಲಿ ಕುಲು ಕುಲು ನಗತಾನ, ಮಲ್ಲಯ್ಯ ಕೈ ಮಾಡಿ ಕರಿತಾನ. ಮೂರು ಬಟ್ಟ ವಿಭೂತಿ ಒಳಗ ಮಲ್ಲಯ್ಯ ಇರ್ತಾನ, ಹನಿಮ್ಯಾಗ ಹಚ್ಚಿದ ವಿಭೂತಿ ಬೆಳಕಲಿ ಕುಲು ಕುಲು ನಗತಾನ, ಮಲ್ಲಯ್ಯ ಕೈ ಮಾಡಿ ಕರಿತಾನ. ಇದು ಪಲ್ಲವಿ.
ಈ ಹಾಡದ
ಹ್ಞೂ
ಕಲ್ಪನೆ ಹೆಂಗೆ ಬಂತು, ಈ ಹಾಡ ಬರಿಬೇಕು ಅನ್ನೋದು ಯೋಚನೆ ಹೆಂಗೆ ಬಂತು? ಅದ್ಭುತ ಸಾಲುಗಳಿಂದ ಈಗ ನಾವು ಎಲ್ಲರ ಬಾಯಿಲಿಂದ ಭಕ್ತಿ ಒಳಗೆ ಈ ಸಾಂಗ್ ಹಚ್ಚಿರೋ ಪ್ರತಿಯೊಂದು ಹಳ್ಳಿ ಒಳಗೆ ಏನು ಶ್ರಾವಣ ಮಾಸದಾಗ ಆಗಿರ್ಬೋದು, ಪ್ರತಿಯೊಂದ್ರಾಗೂ ಈ ಹಾಡ ಈ ಹಾಡನ್ನು ಹಾಕಿ ಹಾಕ್ತಾರ.
ಹೌದು ಹೌದು
ವಿಶೇಷವಾಗಿ ಶಿವನ ದೇವಾಲಯದಲ್ಲಿ, ಬಸವೇಶ್ವರ ದೇವಾಲಯದಲ್ಲಿ ಕೂಡ ಈ ಹಾಡನ್ನು ಹಾಕ್ತಾರ.
ಹೌದು
ಉತ್ತರ ಕರ್ನಾಟಕದಲ್ಲಿ ಎಷ್ಟೋ ಜನರಿಗೆ ಈ ಹಾಡ ತಾವ ಬರೆದಿರೋ ಅನ್ನೋದು ಗೊತ್ತಿಲ್ಲ,
ಹ್ಞೂ ಗೊತ್ತಿಲ್ಲ ಗೊತ್ತಿಲ್ಲ ಹಾಡ ಹಚ್ತಾರ ಬಟ್
ಹಚ್ತಾರ. ಬಟ್ ಇದು ಕಲ್ಪನೆ ಹೆಂಗೆ ಬಂತು? ಏನು ನಿಮ್ಗೆ ಶಿವನ ಕನಸಿನ್ಯಾಗ ಬಂದು ಯಾವ ಥರ ಹೇಳ್ರಿ?
ಅದು ರೀ, ನಾನು ಜಾನಪದ ಕ್ಯಾಸೆಟ್ ಮಾಡಾಕ ಬೆಂಗ್ಳೂರಿಗೆ ಹೋಗಿದ್ನಿ.
ಬೆಂಗಳೂರಿಗೆ.
ಹಾಂ, ಇದನ್ನು ಗೊತ್ತೇ ಇಲ್ಲ.
ಹಾಂ
ಬೆಂಗ್ಳೂರಿಗೆ ಹೋದಾಗ ಈ ಕ್ಯಾಸೆಟ್ ನಾ ಮಾಡಿದ್ದು ಆಂಧ್ರ ಕಂಪ್ನಿ ಒಳಗೆ, ಕರ್ನಾಟಕ ಕಂಪ್ನಿ ಅಲ್ಲ ಅದು, ಆಂಧ್ರದವ್ರು, ಶ್ರೀಶೈಲದವ್ರು ಅವರು.
Andhra studio, music studio, ಹಾಂ, Company Andhra.
ಹ್ಞೂ, Andhra Andhra company. ಹಾಂ, ಕ್ಯಾಸೆಟ್ ಮಾಡಿದ್ದೆಲ್ಲ ಬೆಂಗಳೂರು ಆಂಧ್ರ ಕಂಪ್ನಿ.
ಹಾಂ
ಅವರು ವೆಂಕಟೇಶ್ ಅನ್ನೋರು ಕರ್ಕೊಂಡು ನನ್ನ ಹತ್ತಿರ ಬಂದರು. ನಾ ರೆಕಾರ್ಡಿಂಗ್ ಮಾಡಿ ಕೂತಿದ್ನಿ ಸ್ಟುಡಿಯೋದಾಗ, ಇಲ್ಲ ಬೆಂಗಳೂರೊಳಗೆ ಅದು ಸ್ವಾಮಿ ಸ್ವಾಮಿ ಸ್ಟುಡಿಯೋ ಅಂತೇಳಿ.
ಹಾಂ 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 ಬೆಂಗಳೂರಲ್ಲ ಸ್ಟುಡಿಯೋ. ಹಾಂ,
ಬಂದಾಗ ಇಲ್ಲ ಒಂದು ಎಂಟು ಹಾಡ ಮಾಡಲಿಕ್ಕೆ ಮಾಡಿ ಕೊಡ್ಬೇಕು ನಮಗೆ ಮಲ್ಲಯ್ಯನ ಮ್ಯಾಗ. ಏ ನಮ್ಮ ಶ್ರೀಶೈಲ ನೋಡಿಲ್ರಿ, ನಾ ಏನು ಹಾಡ ಮಾಡಲಿ ಶ್ರೀಶೈಲ, ನನ್ನ ಹೆಸರು ಶ್ರೀಶೈಲ ಐತಿ. ಏ ನೀ ಹಾಂ
ಶ್ರೀಶೈಲ, ಆ ಶ್ರೀಶೈಲ ಮಲ್ಲಿಕಾರ್ಜುನ.
ಹಾಂ ಹಾಂ
ನೀವು ಶ್ರೀಶೈಲ ಕಾಗಲ್ಲ ಅವರು, ಆದ್ರೆ ಶ್ರೀಶೈಲಕ್ಕೆ ನೀವು ಒಮ್ಮೆ ಹೋಗಿಲ್ಲ.
ಹಾಂ ನಾವು ಒಮ್ಮೆ ಹೋಗಿಲ್ರಿ, ನೋಡೇ ಇಲ್ಲ.
ಹಾಂ ಹಾಂ
ನಾ ನೋಡಿದ್ದ ಮಾನ್ಯ ನೋಡಿನ ಅದನ್ನು ಐದಾರು ತಿಂಗಳ ಹಿಂದೆ ಹೋಗಿ ಬಂದೆವು.
ಐದಾರು ತಿಂಗಳಿಂದ ಶ್ರೀಶೈಲ ಕ್ಷೇತ್ರಕ್ಕೆ ಹೋಗಿರಿ, ದರ್ಶನ ಪಡ್ಕೊಂಡ್ರಿ.
ಹಾಂ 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 ಒಟ್ಟ ನೋಡೇ ಇಲ್ಲ ಅದನ್ನು.
ಹಾಂ, ನೋಡಿಲ್ಲ.
ಎರಡು ಸಾವಿರದ ಒಂಬತ್ತನೇ ಇಸ್ವಿ ಒಳಗೆ ನಾ ಆ ಹಾಡ ಹಾಡಿದ್ದು. ಟೋಟಲ್ ಅದ್ರ ಏಳು ಹಾಡ, ಏಳು ಹಾಂ ಮಲ್ಲಯ್ಯನ ಮ್ಯಾಗ ಏಳು ಎಂಟು ಹಾಡ ಬರ್ದು ನೋಡಿಲ್ಲ, ಏನು ಮಲ್ಲಯ್ಯನ ಶ್ರೀಶೈಲ ನೋಡಿಲ್ಲ.
ಹೋ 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 ಏಳು ಹಾಡ ಮಲ್ಲಯ್ಯನ ಮೇಲೆ ಏಳು ಹಾಡ. ಹಾಂ ಹಾಂ
ಅದು ಅವರು ಬರೀ ಅಂದರು, ಸರ್ ನಾ ಹೆಂಗೆ ಬರಿಬೇಕ್ರಿ, ನನಗೇನು ಗೊತ್ತೇ ಇಲ್ಲರಿ.
ಹಾಂ ಹಾಂ
ಇಲ್ಲ ಇದು ಜನಪದ ಟ್ಯೂನಿಗೆ ಬರೀರಿ ಅಂತೇಳಿ ಒಂದು ಎರಡು ಮೂರು ಸಣ್ಣ ಪುಟ್ಟ ಪುಸ್ತಕ ಕೊಟ್ರು ಅವರು.
ಹಾಂ ಹಾಂ ಪುಸ್ತಕ. ಹಾಂ ಹಾಂ ಹಾಂ
ಪುಸ್ತಕ ಕೊಟ್ಟ ಅವ್ರು ಏನು ಕಾನ್ಸೆಪ್ಟ್ ಕೊಟ್ಟರು, ಒಂದಿಲ್ಲ ಒಂದೇನಾದರೂ ಒಂದು ಹೊಸದು ಬರೀರಿ ಅಂದ್ರೆ ಅವ್ರು.
ಹೊಸದು ಬರೀ. ಹಾಂ,
ನಾ ಏನು ಮಾಡೀನಿ, ವಿಭೂತಿ
ವಿಭೂತಿ ಮೇಲೆ. ಹಾಂ
ವಿಭೂತಿ ಅದಕ್ಕೆ ಅವ್ರೇನಂದ್ರು, ಇಲ್ರಿ ನಿಮ್ಗೆ ಆಕತಿ ಆಗಲ್ರಿ, ನನಗೆ ಬರೋಕ್ಕಾಗಲ್ರಿ ಅಂತ ನಾ ಅಂದೆ. ನಾ ದೌಡ್ ಕ್ಯಾಸೆಟ್ ಮಾಡಿ ಊರಿಗೆ ಹೋಗ್ಬೇಕು ನನ್ನ ಹಂಬಲ.
ಹಾಂ ಹಾಂ ಊರಿಗೆ ಹೋಗ್ಬೇಕಣ್ಣಾರ ಬೇಡ,
ಹಾಂ ಹಾಂ ಅದಕ್ಕೆ ಇಲ್ರ ನಿಮ್ಮ ಹೆಸರು ಶ್ರೀಶೈಲ ಐತಿ, ಶ್ರೀಶೈಲ ಅಂತಕ್ಕೆ ಬಂದೆವು, ನೀವು ನಿಮ್ಮ ಕೈಲಿಂದ ಆಕತಿ ಮಾಡಿ ಬರ್ಬೇಕು.
ನೀವು ಬರೆಯಬೇಕು.
ಎರಡು ದಿನ ಕುತ್ಕೊಂಡು ಸ್ಟುಡಿಯೋದಾಗ ಬರ್ತೀನಿ, ಎಂಟು ಹಾಡ ಬರ್ತೀನಿ.
ಹಾಂ,
ಹ್ಞೂ
ಆ ಶ್ರೀಶೈಲ ಮಲ್ಲಯ್ಯನ ನಿಮಗೆ ತಲೆ ಹಾಕ್ಯಾನ ಈ ಶಬ್ದಗಳನ್ನ ಅಂತ ಹೇಳ್ಬೋದು.
ಹಾಂ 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 ಮೂರು ಬಟ್ಟೆ ವಿಭೂತಿ ಒಳಗೆ ಒಂದು ಬರ್ತೀನಿ.
ಹಾಂ,
ಇನ್ನೊಂದು ಪಾದಯಾತ್ರೆ ಮಾಡೋ ಮುಂದೆ ಹಚ್ತಾರ ಅದನ್ನು.
ಆ ಹಾಡನ್ನು ಹಾಡ್ತಾರ ಕಂಪಲ್ಸರಿ. ನಡಿ ನಡಿ
ನಡಿ ನಡಿ ಮೊದಲ ಹೋಗು ನಡಿ, ಗುಡ್ಡದ ಮಲ್ಲೈನ ನೋಡು ನಡಿ, ನಡಿ ನಡಿ ಮೊದಲ ಹೋಗು ನಡಿ, ಗುಡ್ಡದ ಮಲ್ಲೈನ ನೋಡು ನಡಿ, ಚಿಂತಿ ಮಾಡಬೇಡ ಹುಚ್ಚ ಕೋಡಿ, ಮಲ್ಲಯ್ಯ ಇರ್ತಾನ ನಿನ ಜೋಡಿ, ಕರೆದಾಗ ಬರ್ತಾನ ಓಡೋಡಿ, ನಡಿ ನಡಿ ಮೊದಲ ಹೋಗು ನಡಿ, ಗುಡ್ಡದ ಮಲ್ಲಯ್ಯನ ನೋಡು ನಡಿ. ಈ ಗೀತೆ ನಾನು ಎರಡು ಸಾವಿರದ ಒಂಬತ್ತರಾಗ ಹಾಡಿದ್ದು.
ಎರಡ್ ಸಾವಿರದ ಒಂಬತ್ತರ ತಾವ ಇದನ್ನ ಮೂಲ ಸಾಹಿತ್ಯ ಬರ್ದಿರಿ, ನೀವ ಹಾಡಿರಿ.
ಹಾಂ ಹ್ಞೂ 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 ಕೋರಸ್, ಹೌದೌದು, ಕೋರಸ್ ಮಂಗಳ ಅಂತ ಅವ್ರು ಕೊಟ್ಟಿದ್ರು.
ಅದ್ಭುತವಾದಂಥ ಪದಗಳು. ಹಾಂ,
ಬಟ್ ಇದು ನಾನೇ ಹಾಡಿದ್ದು. ಇದರಲ್ಲಿ ಏಳೆಂಟು ಹಾಡು ಒಟ್ಟು ಚಲೋ ಆಗ್ಯಾವ್ರಿ ಹಾಡುಗಳು.
ಮಿಲಿಯನ್ ಗಂಟ್ಲೆ ಇವೆಲ್ಲ ವ್ಯೂ ಆಗ್ಯಾವ, ವ್ಯೂಸ್ ಆಗ್ಯಾವ ಸಾಕಷ್ಟು ನಿಮ್ಮ ಚಾನಲ್ದಾಗ.
ಹಾಂ, ಅದ ಅದ ನಾವು ನಮ್ಮ ಯೂಟ್ಯೂಬ್ಗೆ ಹಾಕೊಂಡಿಲ್ಲ, ಕಂಪ್ನಿಯವ್ರು ಅವಾಗ.
ಹಾಂ,
ಹಾಂ, ಇಲ್ಲ ಇಲ್ಲ ಎಲ್ಲ ಮಂದಿ ಹಾಕೊಂಬಿಟ್ಟ ಈಶ್ವರ ಗುಡಿ ಹಾಕ್ಬೇಕು.
ಇನ್ನೊಂದು ಹೇಳ್ಬೇಕಂದ್ರೆ ಶ್ರೀಶೈಲ್ ಕಾಗಲ್ ಅಂತೇಳಿ ಹೆಸರು ಹೇಳೋದ ಬೇಕಾಗಿಲ್ಲ. ಎಲ್ಲ ನಮ್ಮ ಉತ್ತರ ಕರ್ನಾಟಕದಾಗ ಅದ್ಭುತವಾಗಿ ಫೇಮಸ್ ಆಗಿರಿ. ನಿಮ್ಮ ಹೆಸರು ಎಲ್ಲ ಕಡೆ ವೈರಲ್ ಐತಿ.
ಹ್ಞೂ
ಆದರೂ ಕೂಡ ಎಷ್ಟೋ ಜನರಿಗೆ ಶ್ರೀಶೈಲ್ ಕಾಗಲ್ ಅಂದ್ರೆ ಯಾರು ಗೊತ್ತಿಲ್ಲ.
ಹೌದು
ಸಾಹಿತ್ಯ ಸಾಕಷ್ಟು ಅದಾವ, ನಿಮ್ಮ ಹಾಡುಗಳು ಭಾರಿ ವೈರಲ್ ಇದ್ದಂಥ ಹಾಡುಗಳು ಅದಾವು.
ಹೌದು
ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಈಗ ನೀವು ಸಾಹಿತ್ಯ, ಈ ಒಂದು ಸಾಹಿತ್ಯ ಬರೆಯಾಕತ್ತೆ ಎಷ್ಟು ವರ್ಷ ಆತು?
ಹ್ಞೂ
ನಿಮ್ಗೆ ಇದ್ರಾಗ ರುಚಿ ಹೆಂಗೆ ತಗೋತಿ, ನಿಮ್ಗೆ ಆಸಕ್ತಿ ಹೆಂಗೆ ಬಂತು?
ಈ ನಾನು ಸಾಹಿತ್ಯ ಬರೀಬೇಕು, ಹಾಡ್ಬೇಕಂತ ಹೆಂಗೆ ಆಸಕ್ತಿ ಬತ್ತಂದ್ರೆ ರೀ, ಎರಡು ಸಾ ನಾನು ಫಸ್ಟ್ ಕ್ಯಾಸೆಟ್ ಮಾಡಿದ್ದು ಹೂವಿನ ಪ್ರಕಾರ ಗುಲಾಬಿ ಜಂಪರ ಬರ್ದಿದ್ದು ಹಾಡು.
ನೀವು ಬರ್ದಿದ್ದ ಹಾಡ
ಅದು ಹೆಂಗಂದ್ರೆ ಈ ಟ್ಯಾಕ್ಟ್ರ್ ಒಳಗೆಲ್ಲ ಹಾಡು ಹಚ್ಕೊಂಡು ಹೋಗಿದ್ರು ಅವಾಗ.
ಸಿಕ್ಕಾಪಟ್ಟೆ ರೀ.
ನಾವು ಅದು ಇನ್ನೂ ಸಣ್ಣ ಇದ್ದಾಗ ಶಿರ್ಬಿಡಂಗೆ ಅವ್ರ ಹಾಡ, ನಿಜಾಮ್ ಮಲಕನ ಹಾಡು ಎಲ್ಲ ಹಾಡು ಹಚ್ಕೊಂಡು ಹೋಗಿದ್ರು.
ಹೌದೌದು,
ನಾವು ಯಾಕೆ ಹಿಂಗೆ ಹಾಡಬಾರ್ದು ಅಂತ ಒಂದು ಪ್ಲ್ಯಾನ್ ಬತ್ತು. ಅಂದ್ರೆ ನಾ ಮ್ಯಾಟ್ರಿಕ ಎರಡು ವಿಷಯ ಹೋಗ್ಬಿಟ್ನಿ.
ಕಲ್ಪನೆ. ಹಾಂ, S S L C.
matric ಮ್ಯಾಟ್ರಿಕ್ ಎರಡು ವಿಷಯ ಹೋಗ್ಬಿಟ್ನಿ ಹೋಗ್ಬಿಟ್ಲಿ ನಾ ಆರು ತಿಂಗ್ಳು ಒಂದು ವರ್ಷ ಖಾಲಿ ಇರ್ಬೇಕತ್ಲ ಇದ್ದಾಗ ಇದಕ್ಕೆ ತಲೆ ಹೋಗ್ಬಿಡ್ತು ನನಗೆ.
ಹಾಂ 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 ಸಾಹಿತ್ಯಕ್ಕೆ ತಲೆ ಹೋಗ್ತಿ.
ಹ್ಞೂ ಸಾಹಿತ್ಯ ತಲೆ ಸಾಹಿತ್ಯ ಬರ್ದ್ನಿ ಬರ್ದು ಇಟ್ಕೊಂಡು ಅದೇ ಟೈಮಕ್ಕೆ ಒಡ ಹುಟ್ಟಿದವರು ಬಿಜಾಪುರ ಪಿಕ್ಚರ್ ಬತ್ತು ಅಮೀರ್ ಟಾಕೀಸ್ಗೆ.
ಹಾಂ
ಅದನ್ನು ಅದು ಅದನ್ನು ಹತ್ತು ಸಲ ನೋಡಿ ನಮ್ಮವ್ವ ನಾಷ್ಟಾ ಮಾಡೋದು ಕೊಟ್ಟು ರೊಕ್ಕ ನಾ ಹತ್ತು ಸಲ ಪಿಕ್ಚರ್ ನೋಡಿದ್ನಿ ಅದನ್ನು.
ರಾಜ್ಕುಮಾರ್ ಅವರು ಅಂಬರೀಷ್ ಅವರು ಮಾಡಿದ ಒಡ ಹುಟ್ಟಿದವ್ರ ಪಿಕ್ಚರ್. ಅಬ್ಬಬ್ಬಬ್ಬ. ಹಾಂ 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 ಒಡ ಹುಟ್ಟಿದವರು
ನಾಷ್ಟಾ ಮಾಡಲಾರ್ದ ಬಿಟ್ಟು ಉಪವಾಸ ಅದು ನೋಡಿ ಹತ್ತಿನೇ ರಾಜ್ಕುಮಾರ್ ಪಾತ್ರ ನೋಡಿ ಎಷ್ಟು ಚಂದ ಆ್ಯಕ್ಟ್ ಮಾಡ್ತಾರೆ, ಎಷ್ಟು ಚಂದ ಹಾಡ್ತಾರೆ, ನಾವೇ ಹಿಂಗೆ ಯಾಕೆ ಹಾಕ್ಬಾರ್ದು ನನ್ನ ಮನಸ್ಸಿನಾಗ ಏನೋ ಹೊತ್ತು ಹಾಡ ಬರ್ದ್ನಿ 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 ಬರ್ದ ಅದು ಭಾಳ ಶ್ರಮ ಪಟ್ಟೆ ಮೊದಲು.
ಅಡ್ಡಿಲ್ಲ. ಹಾಂ ಹಾಂ ಅರೆ ಯಾಕಾಗ್ಬಾರ್ದು. ಹಾಂ ಹಾಂ ಹಾಂ
ಈಗೆಲ್ಲ ಬೆಳೆಯವರಿಗೆ ಇವೆಲ್ಲ ಇನ್ಸ್ಟಾಗ್ರಾಮ ಫೇಸ್ಬುಕ್ ಎಲ್ಲ ಬಂದವು.
ಈಗ ಈಗಿನ ಸೋಷಿಯಲ್ ಮೀಡಿಯಾ ಭಾಳ ಕಷ್ಟ.
ಅವಾಗ ಬೆಳಿಬೇಕಾದ್ರೆ ಭಾಳ ತ್ರಾಸಿತ್ತು. ಹಾಂ, ಅದು ಫಸ್ಟ್ ಕ್ಯಾಸೆಟ ಹೂವಿನ ಪ್ರಕಾರ ಪ್ರಕಾರ ಅದು ಹಿಂದಿ ಸಾತೋ ಜನಮ್ ತೇರೇ ಆ ಆ ಟ್ರಾ ಟ್ರ್ಯಾಕ್ ಮ್ಯಾಗ ಅದು ಬೆಂಗಳೂರು ಕಂಪ್ನಿ, ಅದು ರಾಗ ತರಂಗಿಣಿ ಶ್ರುತಿ ಟ್ರ್ಯಾಕ್ಸ್ ಅಂಥೇಳಿ ಸುಜಾತ ದತ್ ಅವ್ರ ಮ್ಯೂಸಿಕ್ ಕೊಟ್ಟರು.
ಹೌದೌದು. ಹಾಂ ಹಾಂ ಹಿಂದಿ ಟ್ರ್ಯಾಕ್. ಹಾಂ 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 ಹಾಂ
ಬಿ ಆರ್ ಛಾಯಾ ಮೇಡಮ್ ನಾನು ಹಾಡಿದ್ದೆ. ಹಾಂ, ಅದು ಭಾಳ ಟ್ರೆಂಡಿಂಗ್ ಆಗಿಬಿಡುತ್ತೆ.
ಎರಡು ಹಾಡ್ರಿ ನಮ್ಮ ಪ್ರೇಕ್ಷಕರಿಗೆ ಹಾಡ್ರಿ ನಿಮ್ಮ.
ಅದು ಅದನ್ನೇ ಹ್ಯಾಂಗೆ ಹಾಡ ಹೊಡಿತಪ್ಪ ಅಂತಂದ್ರೆ ರೀ, ಒಂದು ಹುಡುಗಿ ನಿಜವಾಗ್ಲೂ ಒಂದು ಹುಡುಗಿ ಹೂವಿನ ಪ್ರಕಾರ ಗುಲಾಬಿ ಜಂಪರ್ ಹಾಕೊಂಡು ಹೊಂಟಿತ್ತು
ಮತ್ತು ಆಗಿನ ಟ್ರೆಂಡ್ ಅಂದ್ರ ಲಂಗ ಜಂಪರ.
ಹೊಂಟಿತ್ತು.
ಹಾಂ
ನಾನು ಕುತ್ಕೊಂಡು ಅಲ್ಲಿ ನೋಡತ್ತಿನ ಬಾಗಲ್ದಾಗ ಕೂತು, ಎಷ್ಟು ಚಂದ ಐತಿ ಹುಡುಗಿ ಹಿಂಗೆ ಹೊಂಟತ್ಲ ಇದು, ಇದು ಭಾಳ ಭಾಳ ಸಟ್ಟಾಕೈತಿ.
ಹಾಂ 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 ತಲೆಯಾಗೇನೋ ಹೊಳಿತಿ.
ನಾ ಮೊದಲ ಏನು ಮಾಡಿದ್ನಿ ಹಾಡ ದ್ಯಾಮವ್ವನ ಜಾತ್ರ್ಯಾಗ ನೀ ಹೊಂಟಿದಿ ಮಂದ್ಯಾ ಈ ಥರ ಮಾಡಿದ್ನಿ.
ಹಾಂ ಹಾಂ ಹಾಂ
ಬ್ಯಾಡತಿ ಏನು ಮಾಡಿದ್ನಿ, ಹೂವಿನ ಪರಕಾರ ಗುಲಾಬಿ ಜಂಪರ ಹಾಕಿ ಮುತ್ತಿನ ಹಾರ ನೀ ಅಗಶ್ಯಾಗ ಬಂದ್ರ ಎಲ್ಲಾರ್ದು ಹೋತ ನಿನ್ನ ಮ್ಯಾಗ ನೆದರ ನೋಡಿದವ್ರ ಬಾಯಾಗ ನೀರ ಏನ ನಿನ್ನ ಪಿಗರ. ಈ ಹಾಡ ಫಸ್ಟ್ ಸಿಕ್ಕಾಪಟ್ಟೆ ವೈರಲ್ ಆಯ್ತು ಹಾಡು
ಸಿಕ್ಕಾಪಟ್ಟೆ ವೈರಲ್ ಆಗೈತ್ರಿ ಇದು. ಆಗ ಅಂದ್ರೆ ಕ್ಯಾಸೆಟ್ಗಳು ಇರ್ತಿದ್ದು. ಜನಪದ ಅಂದ್ರೆ ನಮ್ಮ ಪಂಚಪ್ರಾಣ, ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಜನಪದ ಹಾಡ
ಭಾರಿ ರೀ. ಮತ್ತು ಅದು ಫೇಲ್ ಆಗಿತ್ತಾರೆ ನಾವು ಈ ಫೀಲ್ಡಿಗೆ ಇಷ್ಟು ಬರ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ ಬಟ್ ಅದು first step is more important.
ಈ ಫೀಲ್ಡಿಗೆ ಬರ್ತಿದ್ದಿಲ್ಲ.
ಭಾಳ ಚಲೋ ವೈರಲ್ ಆಯ್ತು. ಆಮ್ಯಾಗ ಸಾಕಷ್ಟು ಗೀತೆ ಹಾಡಿದೆವು. ಹೂವಿನ ಪ್ರಕಾರ ಗುಲಾಬಿ ಜಂಪರ ಹಾಡು ನನಗೆ ಲೈಫ್ ಕೊಟ್ಟಿದ್ದು, ಲೈಫ್ ಕೊಟ್ಟಿದ್ದು ಅದ ಅದ
ನಿಮ್ಗೆ ಸಕ್ಸಸ್ ಸಕ್ಸಸ್ ಕೊಟ್ಟಿದ್ದಂದ್ರೆ ಆಧಾರ್ ಕಾರ್ಡ್, ಅದರಿಂದ ನಿಮ್ಮ ಜರ್ನಿ ಚಾಲೂ ಆತು.
ಜರ್ನಿ ಚಲೋ ಆಯ್ತು. ಅದ್ರಾಗ ಇವು ಮಸ್ತ್ ಹಾಡಿದ್ವು ರೀ ಎಲ್ಲ.
ಹಾಂ ಎಲ್ಲ ಸೂಪರ್ ಹಿಟ್ ಹಾಡುಗಳು ನಿಮ್ಮ.
ಹ್ಞೂ ಎಲ್ಲ ಮಳಿ ಮ್ಯಾಗ ಒಂದು ಹಾಡ ಬರ್ತಿದ್ನಿ.
ಹಾಂ
ಸಂಜೆ ಮುಂದೆ ಸೊನ್ನೆ ಮಾಡಿ ಗುಡಿ ಹಿಂದ ಬಾ ಅಂತ, ಕೈ ಮಾಡಿ ಕರಿ ಬ್ಯಾಡ ಮಾವ ಅಂತ, ಸೋಗನ್ಯಾಗ ಸೋಗಲಾಡಿ ಕಾಡಬ್ಯಾಡ ನನ್ನ ಜೋಡಿ, ತಲೆ ಕೆಟ್ರ ಈ ಹುಡುಗ ಭಾಳ ಕೋಡಿ, ತಲೆ ಕೆಟ್ರ ಈ ಹುಡುಗ ಭಾಳ ಕೋಡಿ. ಭಾಳ ಚಂದ ಇತ್ತು ಅದು ಒಂದು ಹಾಡು ಹಿಟ್ಟಾಯ್ತು ಅವಾಗ.
ಇವು ಶಬ್ದಗಳ ಜೋಡಣೆ ಯಾವ ಥರ ನೀವು ಕಲ್ಪನೆ ಮಾಡ್ಕೋತೀರಿ?
ಹ್ಞೂ
ಪ್ರತಿಯೊಂದು ಪ್ರಾಸಬದ್ಧಾಗಿ ಶಬ್ದ ಬರಿತೀರಲ್ಲ.
ಫಸ್ಟಿಗೆ ರೀ ನಾನು ಪ್ರಾಸಬದ್ಧವಾಗಿ ಬರೆದ್ರೆ ಹಾಡ ಕೇಳ್ತಾರೆ, ಇಲ್ಲ ಅಂದ್ರೆ ಕೇಳಲ್ಲ.
ಹ್ಞೂ ಹ್ಞೂ
ಅದ ಮೇನ. ಈಗ ಪ್ರಾಸಬದ್ಧವಾಗಿಯೂ ಬರಿಬೇಕು, ಅದರ ಸಬ್ಜೆಕ್ಟ್ನೂ ಇರಬೇಕು, ಹಾಡಿಗೆ ಒಂದು ಎಂಡ್ ಇರ್ಬೇಕು.
ಸಬ್ಜೆಕ್ಟ್ನೂ ಇರ್ಬೇಕು ಒಂದು ಎಂಡ್.
ಬರೀ ಪ್ರಾಸ ಹೊಂದಿಸಿದ್ರೆ ಸಬ್ಜೆಕ್ಟ್ ಬೇಕಲ್ಲ.
ಮನುಷ್ಯರ ಸಬ್ಜೆಕ್ಟ್ ಬೇಕು.
ಹಾಂ, ಪ್ರಾಸು ಬೇಕು.
ಒಂದು ಯಾವ್ದಾರ ಚಿತ್ರದ ಮೇಲೆ, ವಸ್ತುರ ಮೇಲೆ, ಹುಡುಗಿ ಮೇಲೆ, ಹುಡುಗದ ಮೇಲೆ ಒಂದು ಅದು ಪೂರ್ತಿ ಒಂದು ಅದರ ಹಿನ್ನೆಲೆಯನ್ನು ತೋರುವಂಥದ್ದು ಇರ್ಬೇಕು.
ಹ್ಞೂ ಹ್ಞೂ ಮತ್ತು ಕಾಲೇಜ್ ಲೈಫ್ನಾಗ ಬರ್ದಿದ್ದ ಹಾಡು ಬಿಜಾಪುರ ಬಸ್ ಸ್ಟ್ಯಾಂಡ್ದಾಗ ಟೈರ್ ಅದು ನನ್ನ ಸ್ವಂತ ಆಟಿ ಓನ್ ಟ್ಯೂನ್.
ಒಂದೆರಡು ಹಾಡ್ರಿ ಅದನ್ನು.
ಬಿಜಾಪುರ ಬಸ್ ಸ್ಟ್ಯಾಂಡ್ದಾಗ ಕಾಲೇಜ್ ಬಿಟ್ಟು ನಾ ಬಂದಾಗ ಕುಂತಿತ್ತ ನೋಡ ಹುಡುಗಿ ಎದುರಾಗ, ಭಾಳ ಚಂದಿತ್ತ ಮೈ ಕಟ್ಟಿನ್ಯಾಗ, ಹಾಂ ಬಸ್ ಸ್ಟ್ಯಾಂಡ ಕಣ್ಣ ನಿನ್ನ ಮ್ಯಾಗ, ಯಾಕೋ ಹುಡುಗನ್ ನೋಡಾಕತ್ತಿ ಬಾಳೋ ತಾತ ನಗಾಕತ್ತಿ, ಒಂದು ಕೊಟ್ರ ಚೆನ್ನಾಗಿತ್ತು ಸೈಲ. ಇದು ಚಂದ್ರಿಕಾ ಗುರುರಾಜ್ ಮೇಡಮ್ ಮಾಡಿದ್ ನನ್ನ ಜೊತೆ. ಇದು ನಂದು, ಇದು ಸ್ವಂತ ಆಟಿ ಮತ್ತು ಓನ್ ಟ್ಯೂನ್,
ಓನ್ ಟ್ಯೂನ, ಓನ್ ಸಾಹಿತ್ಯ, ಹಾಂ,
ಓನ್ ಸಾಹಿತ್ಯ. ಏನಪ್ಪ ಪ್ಯಾಷನ್ ಕಾಲ ಅದು ಓನ್ ಟ್ಯೂನ ಓನ್ ಸಾಹಿತ್ಯ.
ಎಲ್ಲವೂ ತಮ್ಮ ಸೂಪರ್ ಹಿಟ್ ವೈರಲ್ ಆಗ್ಯಾವ.
ಹ್ಞೂ ಮತ್ತು ಇನ್ನೊಂದು ಕಣ್ಣು ಕಣ್ಣು ಕೂಡಿದಾಗತ್ತ ಅದು ನಂದು ಓನ್ ಟ್ಯೂನು.
ಓನ್ ಟ್ಯೂನ್, ಓನ್ ಸಾಹಿತ್ಯ ಎಲ್ಲ ನೀವು.
ಹ್ಞೂ ಅದ್ರ ಡಬ್ಬಿಂಗ್ ಹೊಸ ಸಿಂಗರ್ ಸಾಕಷ್ಟು ಜನ ಹಾಡ್ಯಾರ ಆ ಟ್ಯೂನ್ ಮ್ಯಾಗ ಕಣ್ಣು ಕಣ್ಣು ಕೂಡಿದಾಗ ನನ್ನ ಸ್ವಂತ ದಾಟಿ.
ಓಹೋ ಹೋ,
ಮತ್ತು ಯಾವ ಪಿಕ್ಚರ್ ಇದ್ರೆ ತೋರಿಸ್ಕೊಡತ್ತೆ ಹೇಳ್ತಾನೆ, ಯಾವುದು ಪಿಕ್ಚರ್ ಡಬ್ಬಿಂಗ್ ಅಲ್ಲ ಅದು.
ಸ್ವಂತ ಶಬ್ದಗಳನ್ನ ಸಂಗ್ರಹ ಮಾಡಿಕೊಂಡು ಆ ಟೈಮ್ದಾಗ
ಹ್ಞೂ ಹಾಂ ಟ್ಯೂನ್ ಟ್ಯೂನ ಸಂಗೀತ ಕಲೀಲಾರ್ದ ದಾಟಿ ಕಟ್ಟಕ್ಕೆ ಬರಲ್ಲ ಅಂತಾರೆ. ನಾ ಕಟ್ಟೀನಿ ರೀ.
ನೀವು ಕಟ್ಟಿರಿ.
ಹ್ಞೂ ಬೇಕಾದ್ರೆ ಬಂದು ನಾನು ಯಾರು ಕೇಳ್ಬೋದು ಹೆಂಗೆ ಕಟ್ಟಿ ಅಂದ್ರೆ.
ಹಾಂ ಹಾಂ, ಕೇಳ್ಬೋದು. ಹಾಂ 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 ಹಾಂ
ಹಾಂ, ನಾ ಒಂದು ತಾಳದ ಮ್ಯಾಗ ಯಾಕ ಯಾಕೋಲಕ್ಕ ಒಂದು ರಿದಮ್ ಹಿಡ್ಕೊಂಡು ಕಟ್ಟಿನಿ, ಸಾಕಷ್ಟು ಕಟ್ಟಿನಿ. ಮತ್ತು ವೈರಲು ಆಗ್ಯಾವು. ಬಿಜಾಪುರ ಬಸ್ ಸ್ಟ್ಯಾಂಡ್ದಾಗ ತೋರಿ, ಕಣ್ಣು ಕಣ್ಣು ಕೂಡಿದಾಗ ತೋರಿ.
ಹಾಂ. ಮತ್ತು ಇನ್ನೊಂದ್ರೆ ಈಗ ವೈರಲ್ ಆಗೋದೇನು ದೊಡ್ಡದಲ್ಲ, ಆ ಟೈಮ್ದಾಗ ಸೋಷಿಯಲ್ ಮೀಡಿಯಾ ಇದ್ದಿದ್ದಿಲ್ಲ.
ಹ್ಞೂ ಏ ಏನೇ ಇಲ್ಲ ರೀ,
ನೀವು ಸಾಹಿತ್ಯ ಕ್ಷೇತ್ರಕ್ಕೆ ಬಂದಾಗ ನೀವು ಹಾಡ ಬರೆಯೋ ಹೊತ್ನ್ಯಾಗ ಹಾಡಾದ್ರೆ ಆದರೂ ಈಗಿನಕಿಂತ ಆಗ ಸಿಕ್ಕಾಪಟ್ಟೆ ವೈರಲ್ ಆಗ್ಯಾವ ನೀವು.
ಸಿಕ್ಕಾಪಟ್ಟೆ ಖರ್ಚು ಹಾಕಿತ್ರಿ ಅವಾಗ.
ಹಾಂ,
Bengaluru music, Bengaluru recording studio ಅಂದ್ರೆ ಕಂಪ್ನಿಯವರು ಭಾಳ ಹಿಂದೆ ಮುಂದೆ ನೋಡ್ತಿದ್ರು. ಫಸ್ಟ್ ಕ್ಯಾಸೆಟ್ ಬಿದ್ದಿದ್ರೆ ನಾ ಇಲ್ಲಿವರೆಗೆ ಬರ್ತಿದ್ದಿಲ್ಲ. ಅದು ನನ್ನ ಜೀವ ಕೊಟ್ಟಿದ್ದು ಹೂವಿನ ಪರಕ ಗುಲಾಬಿ ಜಂಪರ. ಅವಾಗ ಹೆಸರಿದ್ದವ್ರದ ಮಾಡ್ತಿದ್ರು, ನಮ್ಮದು ಮಾಡ್ತಿದ್ದಿಲ್ಲ.
ಹೋ ಮಾಡ್ತಿದ್ದಿಲ್ಲ ಯಾರು.
ಹಾಂ, ಆದ್ರೆ ಬೆಂಗಳೂರಿಗೆ ಫಸ್ಟ್ ನಾನು ಕ ಹೋದ್ನಿ, ಹೋಗಿ ಅಲ್ಲಿ ಚೆಕ್ ಮಾಡಿಸೀನಿ, ವಾಯ್ಸ್ ನೋಡಿದ್ರು, ಚೆಕ್ ಮಾಡಿದ್ರು, ಹಾ ನೀ ಹಾಡ್ತಿ ಅಂದರು, ಟೈಮ್ ಕೊಟ್ಟರು, ಹಾಡ ಬರ್ಕೊಂಡು ಹೋದ್ನಿ, ಸಕ್ಸಸ್ ಆಗಿಬಿಡ್ತು.
ಹಾಂ, ಸ್ವತಃ ನೀವ ಹಾಡ ಬರೆದು ನೀವ ಹಾಡಿದ್ದು.
ಹ್ಞೂ ಹ್ಞೂ
ಒಬ್ಬ ಹಳ್ಳಿ ಹುಡುಗ, ಒಬ್ಬ ಬಿಜಾಪುರ ಜಿಲ್ಲೆಯ ಒಬ್ಬ ಮಲಗಾಣದ ಹಳ್ಳಿ ಹುಡುಗ,
ಇನ್ನೊಂದ್ರಿ ಮೂರು ಸಾವಿರ ರೂಪಾಯಿ ಮೂರು ಬಡ್ಡಿ ಹಂಗೆ ಪೂಜಾರಿ ಬಾಳವಾಯಿ ಮುದ್ಕಿ ಕಡೆ ತೊಗೊಂಡು ತೊಗೊಂಡೋಗಿನ ಬೆಂಗಳೂರಿಗೆ.
ಸ್ವಂತ ನಿಮ್ಮ ದುಡ್ಡು ಖರ್ಚು ಮಾಡ್ಕೊಂಡು ನೀವು ಸಾಹಿತ್ಯ ಬರೆದು ನೀವು ಹಾಡಿ ಸಿಕ್ಕಾಪಟ್ಟೆ ಹಠ, ಅದೊಂದು ಇದು ಬೆಳಿಬೇಕು, ನಮ್ದೇನು ತೋರಿಸ್ಬೇಕು ಅನ್ನೋದು ಹಠ
ಹಾಂ, ಹಠ ಹಠ ಹಾಡಬೇಕು, ಬೆಳಿಬೇಕು ನಾವು. ಹ್ಞೂ ಅವಾಗ ಹಂಗಿತ್ತು. ಈಗೇನಿಲ್ಲ, ಒಂದು ಇನ್ಸ್ಟಾಗ್ರಾಮಾಗ ಒಂದು ಲೈನ್ ಹಿಟ್ ಆತಂದ್ರೆ ವೈರಲ್ ಈಗ.
ವೈರಲ್. ಆದರೂ ನೀವು ಹೆಚ್ಚು ಕಡಿಮೆ ಈಗ ಎಷ್ಟು ಹಾಡನ್ನು ಬರ್ದಿರಿ, ಎಷ್ಟು ಹಾಡನ್ನು ಹಾಡಿರಿ?
ಕ್ಯಾಸೆಟ್ನ ಎಷ್ಟು ಹಾಡೀನಿ ರೀ ನಾನು.
ಹ್ಞೂ,
ಕ್ಯಾಸೆಟ್ ಎರಡು ಸಾವಿರದ ಒಂಬತ್ತನೇ ಇಸ್ವಿ ಮಲ್ಲಯ್ಯನ ಹಾಡು ಐತ, ಅದಾದ್ಮೇಲೆ ಒಂದು ಎರಡು ಮೂರು ಕ್ಯಾಸೆಟ್ ಅಷ್ಟೇ ಮಾಡೀನಿ. ಇನ್ನೂ ಒಂದು ನಾಲ್ಕೈದು ಕ್ಯಾಸೆಟ್ ಅಲ್ಲೇ ಪೆಂಡಿಂಗ್ ಇದೆ, ಅವ್ರು ಬಿಟ್ಟಿಲ್ಲ ಹೊರಗೆ.
ರಿಲೀಸ್ ಆಗಿಲ್ಲ. ಹಾಂ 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 ಹಾಂ,
ಅವು ಹಾಡ ಸಿಕ್ಕಿಲ್ಲ ಅವ್ರಿಗೆ, ಒಳ್ಳೆ ಹಾಡೇವು. ಅಲ್ಲಿಂದ ನಾ ಕ್ಯಾಸೆಟ್ ಕಮ್ಮಿ ರೀ. ನಾನು ನನ್ನ ಲೆಕ್ಕ ಒಂದು ಐದು ಸಾವಿರ ಅಂತೂ ಹಾಡು ಹಾಡೀನಿ ರೀ ನಾನು.
ಐದು ಸಾವಿರ ಹಾಡು ಹಾಡಿರಿ
ಹ್ಞೂ ಹ್ಞೂ ರೀ. ಹಾಂ, ಮತ್ತು ಇಲೆಕ್ಷನ್ ಹಾಡ ಇವು ಭಕ್ತಿ ಗೀತೆ ಅವು ಹಾಕಿಲ್ಲ ರೀ.
ಚುನಾವಣೆ ಪ್ರಚಾರದಾಗ ಎಲ್ಲರೂ ಎಲ್ಲ ಕಡೆನೂ.
ಏ ಸಿಕ್ಕಾಪಟ್ಟೆ ಹಾಡೀನಿ ರೀ ನಾ.
ಈಗ ಶ್ರೀಶೈಲ್ ಕಾಗಲ್ ಅವ್ರಂದ್ರೆ ಉತ್ತರ ಕರ್ನಾಟಕದಾಗ ಮನಿ ಮಾತಾಗಿರಿ.
ಇಲ್ಲ, ನಾನು ಸೊಕ್ಕಿಲ್ಲ ಹೇಳ ಹೇಳ್ತಾ ಇಲ್ಲ.
ಇಲ್ಲ ಇಲ್ಲ ಕರೆ
ನಾ ಡೈಲಿ ಒಂದರ ಹಾಡರ ಹಾಡ್ತೀನಿ. ನನ್ನ ಹಾಂ ನನ್ನ ಯೂಟ್ಯೂಬಿಗೆ ಆತು, ಮಂದಿ ಆತು, ಇಂಥ ಆಯಿತು, ಜಾನಪದ ಆತು, ಭಕ್ತಿ ಗೀತೆ ಯಾವ ಇವು ಬರೀತೀನಿ.
ಸಾಹಿತ್ಯನೂ ಬರಿತೀರಿ. ಹಾಂ, ಎಲ್ಲ. ಹಾಂ, ನೀವು
ಆದ್ರೆ ಒಂದು ಹಾಡು ನೆನಪಾಕಿಲ್ಲ.
ಸದ್ಯಕ್ಕೆ ಬೇರೆದವರ ಮ್ಯೂಸಿಕ್ನ್ಯಾಗ ಅವ್ರದ್ರಾಗ ಹಾಡಿದ್ದು.
ಹಾಂ, ಈ ಅವ್ರು ಹಾಂ ಅವ್ರು ಹಾಡ ಕಳ್ಸಿರ್ತಾರ, ಇಂಥ ಬರೀರ್ತಾರ, ಹಾಡ ಬರೀತೀನಿ, ಹಾಡು ಕಳಿಸಿಬಿಡ್ತೀನಿ, ನಮ್ದು ಡಿಲೀಟ್.
ಹಾಂ, ಟ್ಯೂನ. ಹಾಂ,
ಅರ ನಾ ಈಗ ಬಂದು ಓನ್ ಟ್ಯೂನ್ ಮಾಡಿ ಹಾಕಾಕತ್ತೀನಿ ಅವು ಯೂಟ್ಯೂಬ್ ಅವು ಅಷ್ಟು.
ಈಗ ನಿಮ್ಮ ಓನ್ ಚಾನಲ್ ಮಾಡಿರಿ, ಈಗಿನ ಜನ್ರೇಷನ್ ತಕ್ಕಂತೆ ನೀವು ಒಂದು ಚಾನಲ್ ಮಾಡಿರಿ.
ಹ್ಞೂ
ಚಾನಲ್ ಹೆಸರು ಶ್ರೀಶೈಲ್ ಕಾಗಲ್ ಅಂತೇಳಿ ನಾವು
ಹಾಂ, ಇನ್ನೊಂದು ಮಾತು ರೀ, ಓಲ್ಡ್ ಸಿಂಗರ್ಗಳು ಜನಪ ನಾವು ನಮ್ಮ ಹೆಸರು ಇದ್ದವ್ರನ್ನ ಓಲ್ಡ್ ಸಿಂಗರ್ಗಳು ಯೂಟ್ಯೂಬ್ ಮಾಡೋದು ಇವಾಗ ಮಾಡೇವು.
ಈಗ
ಹಾಂ, ಇಲ್ಲ ಎರಡು ಮೂರು ವರ್ಷ ಆಯ್ತು.
ಎರಡು ಮೂರು ವರ್ಷ ಆತು ಚಾನಲ್
ಆದ್ರೆ ನಾವು ವಿಡಿಯೋ ಮಾಡ್ತಿದ್ದಿಲ್ಲ, ಬರೀ ಆಡಿಯೋ ಹಾಕ್ತಿದ್ವಿ.
ಆಡಿಯೋ ವಿಡಿಯೋ ಟ್ರೆಂಡ್
ಇವಾಗ ವಿಡಿಯೋ ಫುಲ್ ಐತಿ. ಹಾಂ, ನಮ್ಮ ಹಾಡುಗಳು ಎಲ್ಲ ತಿಕ್ಕಿ ತಿಕ್ಕಿ ಅದರ ರಸ ತೆಗೆದು ಬಿಟ್ಟಾರ.
ತೆಗೆದ್ಬಿಟ್ಟಾರ. ಆದರೂ ಸಿಕ್ಕಾಪಟ್ಟೆ ಈಗ ಮೊದಲಿನ ನಿಮಗೆಲ್ಲ ಅವಾಗ ರೀಲ್ ಕ್ಯಾಸೆಟ್ ಬರ್ತಿದ್ವು ಅಲ್ಲಿ ಅಷ್ಟು.
ಹ್ಞೂ
ಈಗ ಆದರೂ ನಿಮ್ಮನ್ನು ಹಳೆಯ ಹಾಡ ಕೇಳಿದ್ರೆ ಈಗ ಆದರೂ ಅವು ಏನೋ ಅಂತಾರಲ್ಲ, ಒಂದು ಗಾದೆ ಐತ್ರಿ ನಮ್ಮ ಹಳ್ಳಿ ಒಳಗೆ, ನಿಮ್ಗೆ ಗೊತ್ತಿರ್ಬೋದು,
ಹ್ಞೂ ಹ್ಞೂ
ಹುಂಚಿ ಗಿಡ ಮುಪ್ಪಾದರೂ ಹುಳಿ ಮುಪ್ಪಾಗೋದಿಲ್ಲ ಅಂತೇಳಿ ಎಲ್ಲರೂ ಈಗ ಅದೊಂದು ಗಾದಿನೇ ಐತಿ.
ಹುಳಿ ಮುಪ್ಪಲ್. ಹ್ಞೂ ಹೌದು.
ಹಂಗೆ ನಿಮ್ಮ ಹಾಡುಗಳು ಹಳೆವಾದರೂ ಈಗ ಅವನ್ನ ಕೇಳಿದ್ರು ಇನ್ನೂ ಆದರೂ ಅವು ಕಿವಿಗೂ ಇಂಪುನೇ ಇಂಪು ಆಕ್ಕಾವು, ಮತ್ತು ಅಷ್ಟ ಚಂದ ಕಂಠದಿಂದನೂ ಬಂದಾವು.
ಹ್ಞೂ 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 ಕ್ಯಾಸೆಟ್ ರೀ ಬಿ ಆರ್ ಛಾಯಾ ಮೇಡಮ್ ಒಂದು ಫಸ್ಟ್ ಲೈನ್ ಅಕ್ಕಿಂದ ಏನೈತಿ B R Chhaya madam line, ಹೋದಲ್ಲಿ ಬೆನ್ನತ್ತಿ ಸುಳ್ಳ ತಿರ್ಗ ಬ್ಯಾಡ ನೀ ಹಳ್ಳ ಹಳ್ಳ ಬಂದ ನಮ್ಮಪ್ಪನ ಕೇಳ.
ಅದ್ರಾಗ ಅರ್ಥ ಗರ್ ಹಾಂ
ಹಳ್ಳ ಅಂದ್ರೆ ಏನನ್ಲಕ್ಕಿ ಈ ಬಿ ಆರ್ ಛಾಯಾ ಮೇಡಮ್ ಏನಂದ್ರೆ ಹೆಂಗೆ ರೀ ಮೇಡಮ್ ಗೊತ್ತಿಲ್ಲ, ಫಸ್ಟ್ ಟೈಮ್ ನಾನು ಬೆಂಗ್ಳೂರು ಹೋಗಿದ್ದು.
ಹಳ್ಳ ಅಂದ್ರೆ ಅವ್ರಿಗೆ ಗೊತ್ತಾಗಲಿಲ್ಲ. ಹಾಂ ಹಾಂ ಫಸ್ಟ್ ಟೈಮ್. ಹಾಂ
ಹಳ್ಳ ಅಂದ್ರೆ ರೀ ಹಳ್ಳ ಹರಿದೈತಲ್ಲ ರೀ, ಗುಂಡಿ ಗುಂಡಿ, ಹಾಂ ಹಾಂ ಅದ ಓಕೆ ಓಕೆ ಪರವಾಗಿಲ್ಲ ಅಂತ. ಅಂದ್ರೆ ಆಮೇಲೆ H N H B R Chhaya, ಸುಜಾತದ ಚಂದ್ರಿಕಾ ಗುರುರಾಜ್, ನಾಗಚಂದ್ರಿಕಾ, ಅವ್ರು ನಮ್ಮ ಭಾಷೆ ಶಮಿತಾ ಮೇಲ್ನಾಡ್, ಪ್ರತಿಮಾ ನಮ್ಮ ಜೋಡಿ ಹಾಡಾಡಿ ನಮ್ಮೆಲ್ಲ ಓಡ್ಸೋರು ಗೊತ್ತಾಗ್ಬಿಟ್ಟವ್ರು.
ಹಾಂ ಶಮತಾ ಮೇಡಮ್ ಹೆಸರಾಂತ ಗಾಯಕಿಯವರು ನಿಮ್ಮ ಜೊತೆ ಹಾಡ್ಯಾರ ಎಲ್ಲ.
ಹಾಂ, ಹಾಡು
ಶಮಿತಾ ಮೆಲ್ನಾಡ್ ಅವರಾಗಿರ್ಬೋದು, ಬಿ ಆರ್ ಛಾಯಾ ಅವರಾಗಿರ್ಬೋದು, ಅನುರಾಧ ಭಟ್ ಮೇಡಮ್ ಅವರು, ಎಲ್ಲರೂ ಈಗೆಲ್ಲ ಹೆಸರಾಂತ ಅವರು ಗಾಯಕಿಯವರು.
ಅನುರಾಧ ಭಟ್. ಹ್ಞೂ ಮತ್ತು ಇನ್ನೊಂದು ನಮ್ಮ ಮೇನ್ ವೈರಲ್ ಹಾಡು ಬಿಟ್ಟಿರಲಿ, ಪಂಚಮಿ ಜೋಕಾಲಿ. ಪಂಚಮಿ ಬತ್ತಂದ್ರೆ ಆ ಹಾಡು ಎವರ್ಗ್ರೀನ್ ಹಾಡೋದು.
ಅದು ಒಂದು ಒಂದು ಏನು ಕಾನ್ಸೆಪ್ಟ್ ಇಟ್ಕೊಂಡು ನೀವು ಅದನ್ನು ಹೆಂಗೆ ಬರ್ದಿರಿ ಆ ಹಾಡ?
ಅದು ಬೆಂಗ್ಳೂರಿಗೆ ಹೊಂಟಿದ್ದೆವು ಟ್ರೈನ್ಯಾಗ, ಅಶೋಕ್ ಕುಮಾರ್ ಮನ್ಗುಳಿಯವರು ನಾವು ನಿಜಾಮಲ್ಲ ಖಾನ ಕುಡಿ.
ಹಾಂ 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 ಹಾಂ
ಬೆಂಗ್ಳೂರಿಗೆ ಹೊಂಟಾಗ ಟ್ರೈನ್ಯಾಗ ಹೋಗೋ ಹೊತ್ನ್ಯಾಗ ಅದು ಒಂದು ಟ್ಯೂನ ಒಬ್ಬ ಮೊಬೈಲ್ನಾಗ ಹಚ್ಕೊಂಡು ಹೊಂಟಿದ್ದ.
ಟ್ಯೂನ್. ಹಾಂ ಹಾಂ ಹಾಡು.
ಹಾಂ, ಆ ಹಾಡ ಎಷ್ಟು ಸಖತ್ತಾಗೈತೆ ಹಾಡಿದು. ಒಂದು ನಾನು ಏಳು ಹಾಡಿದ್ದು ಎಂಟು ಹಾಡು ಬೇಕಲ್ಲ ಒಂದು ಕ್ಯಾಸೆಟ್ಗೆ, ಒಂದು ಟ್ಯೂನ್ ಕಮ್ಮಿ ಇದ್ದಿತ್ತು ನನಗೆ. ಈ ಹಾಡ ಇದು ಮಾಡೋಣ ಅಂತ ಹೇಳಿ ಅದನ್ನು ಚರ್ಚೆ ಮಾಡಿ ಪ ಪಲ್ಲವಿ ಆಟ ಬರ್ದೇವು.
ಹಾಂ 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 ಹಾಂ
ಅಲ್ಲಿ ರಾತ್ರಿ ಲಾಜ್ನಾಗ ಕೂತು ಬರ್ದು ಹಾಡಿದ.
ಹ್ಞೂ ಹೌದು, ರೂಮ್ನ್ಯಾಗ ಒಂದು ಪಂಚಮಿ ಕಾನ್ಸೆಪ್ಟ್ ಇಟ್ಕೊಂಡು.
ಹಾಂ ಹ್ಞೂ ಇದನ್ನು ಹಾಡಿದ್ದು ಪಕ್ಕಾ ಚುಕ್ಕ ಹೀರೋಣಿ ಮಹಾಲಕ್ಷ್ಮಿ ಅಂತೇಳಿ, ಪಕ್ಕಾ ಚುಕ್ಕ ಪಿಕ್ಚರ್ ಹೀರೋಣಿ ಅವರು ಮಹಾಲಕ್ಷ್ಮಿ ಅಂತೇಳಿ, ಅವ್ ನನ್ನ ಜೊತೆ ಹಾಡಿದವರು ಫಿಲ್ಮ್ ಆ್ಯಕ್ಟರ್.
ಹೋ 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 ನಿಮ್ಮ ಜೊತೆ ನಿಮ್ಮ ಜೊತೆ ಇದಕ್ಕೆ ಸಾಹಿತ್ಯ ನೀವೇ ಬರ್ದ್ರಿ, ಮೂಲ ಗಾಯಕರು ನೀವ.
ಹ್ಞೂ ಹ್ಞೂ
ಒಂದು ಎರಡು ಲೈನ್ ಹಾಡ್ರಿ, ಅದು ಸ್ವಲ್ಪ ರೀ
ಆ ಹಾಡಿನಾಗ ರೀ ಫಸ್ಟ್ ಫಿಮೇಲ್ ಐತಿ.
ಫಿಮೇಲ್. ಹಾಂ,
ಪಂಚಮಿ ಜೋಕಾಲಿ ಹಾಡುನು ಜೋಡಿಲಿ ಮಾವ, ನೀ ಎಲ್ಲದಿ ತೇಕ ಬಂದ್ರು ಸಾಕಂದ್ರು ಬಿಡಬ್ಯಾಡೋ ಮಾವನನ್ನ, ಹೊಳ್ಳಿ ನೆನಸಬೇಕು ನಿನ್ನ, ಜೋಡಿಲೆ ಜೋಕಾಲಿ ಆಡೋದು ಹುರುಪಲಿ ಐತಿ ನನ್ನ ಮನದಲ್ಲಿ, ಮಂದಿ ನೋಡಿ ಎಬುಷಾರ ಏನಾರ ಕೆಟ್ಟ ಹಾವಳಿ ಬಂದಿತ್ತ ನಮಗ ದಾಳಿ. ಇದ್ರೊಳಗೆ ವೈರಲ್ ಆದ ಲೈನ್ ಅಂದ್ರೆ, ಮಾಮಾಂಜ ಬ್ಯಾಡ ನಾ ಇರುತ್ತಾನ, ಕ್ವಾರಿ ಮೀಸಿ ಸರದಾರ ನೀನ, ನಾ ಹಾಕಿನಿ ಬಂಗಾರ ಚೈನ, ಉಳಿಬೇಕು ಈ ನನ್ನ ಕೂನ.
ಸರ್ದಾರ ನೀನ.
ಆ ಆ ಒಂದು ಲೈನ್.
ಈ ಪ್ರತಿಯೊಂದು ಶಬ್ದಗಳು ತೂಕ ಬರ್ತಾಕಿರ್ತಕ್ಕಂಥ ಶಬ್ದ ಅದ ಇದ್ರಾಗ.
ನನಗೆ ಹಂಗಿದ್ರೆ ಹಾಡಕ್ಕೆ ಇಷ್ಟನ ಆಗಲ್ರಿ, ನನಗೆ ಹಾಡ್ಲಿಕ್ಕೆ ಮನಸ್ಸೇ ಬರೋದಿಲ್ಲ.
ಹಾಂ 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 ಹಾಂ
ನಾವು ಒಂದೊಂದು ಹಾಡ ಬರೀಬೇಕಾರೆ ಒಂದೊಂದು ನೋಡ್ಬೇಕು ಹಿಡ್ದು ನಿಮಗೆ ನನಗೆ ಇಷ್ಟ ಆಗೋ ಮಟ್ಟ ಬಿಡುವುದೇ ಇಲ್ಲ ಸೈಲ.
ಹಾಂ ಹಾಂ ಶಬ್ದ ಅದಕ್ಕೆ ಕರೆಕ್ಟ್ ಹೊಂದುವರೆಗೂ.
ಹ್ಞೂ ಇಷ್ಟ ಆಗೋ ಮಟ್ಟ ರೀ ನನ್ನ ಪ್ರತಿಯೊಂದು ಹಾಡತ್ತವ್ರಿ.
ಹಾಂ ಹಾಂ
ಅಂದ್ರೆ ಅಂದ್ರೆ ರೀ ಅದ್ರ ಹಾಡ ಕೇಳಂಗಾಕತಿ. ಈಗ ಕೊಟ್ಟ ಕಳಿಸಿನಿ ಲವ್ ಲೆಟರ, ಅದರಾಗ ಬರದಿಲ್ಲ ನಿನ್ನ ಹೆಸರ, ಬರಲಿಲ್ಲ ಉತ್ತರ ಬರಲಿಲ್ಲ, ಲವ್ ಲೆಟರ ಮುಟ್ಟೈತಿಲ್ಲ. ಇದು ಒಂದು ಒಂದು ಓಲ್ಡ್ ಸಾಂಗ್, ಓಲ್ಡ್ ಸಾಂಗ್.
ನಿಮ್ದು ನೀವೇ ಸ್ವತಃ ಓಲ್ಡ್ ಬರ್ದಿದ್ದು ಇವೆಲ್ಲ.
ಹ್ಞೂ ಅದು ಪಲ್ಲವಿ ಪಿಕ್ಚರ್ ಡಬ್ಬಿಂಗ, ಚರಣ ನಂದು.
ಹಾಂ ಹ್ಞೂ ನಿಮ್ಮದು ಎಲ್ಲವೂ ನೀವು ವೈರಲ್ ಆಗಿದ್ದು ಅಣ್ಣ. ಇನ್ನೊಂದು, ಈಗ ಸಾಕಷ್ಟು ಜನ ಕುಡುಕರು ಏನೋ ಒಂದು ಕಲ್ಪ ಏನೋ ಒಂದು ಅವರ ಫೀಲಿಂಗ್ ಆಗಲಿ, ಒಂದು ಏನೋ ಒಂದು ಅವರ ಒಂದು ತ್ರಾಸ ಆಗಲಿ ಅಂತಾರಲ್ಲ, ಒಂದು ಮತ್ತು ಲವ್ ಫೀಲಿಂಗ್ ಆಗಿನೂ ಕುಡ್ತಕ್ಕೆ ಚಟಕ್ ಒಳಗಾಗಿರ್ತಾರ.
ಹ್ಞೂ ಹ್ಞೂ ಹಾಂ ಹ್ಞೂ ದುಃಖ ದುಃಖ ಹಾಂ. ಕುಡುಕ್ ಕುಡುಕ್ರೊಳಗೆ ಭಾಳ ಥರ ಅದಾರ ರೀ. ಚಟಕ್ಕಾಯಿ ಕುಡಿಯೋರು ಬೇರೆ, ಹಠಕ್ಕಾಯಿ ಕುಡಿಯೋರು ಬೇರೆ, ಈ ಲವ್ ಫೀಲಿಂಗ್ ಕುಡಿಯೋರು ಬೇರೆ ಅದಾರ.
ಹಾಂ, ಮತ್ತು ಅಂಥದ್ರಾಗ
ಮತ್ತು ಸಂಜೆ ಮುಂದೆ ಇಟ್ಟ ನೈಂಟಿ ಒಂದು ಗಪ್ಪನ ಮಕ್ಕಳವ್ರು ಬೇರೆ. ಹೌದು.
ನೀವು ಅವ್ರನ್ನೊಂದು ಇಟ್ಕೊಂಡ ಒಂದು ಲವ್ ಫೀಲಿಂಗ್ ಒಂದು ಹಾಡ ಬರ್ದಿರಿ, ಸಿಕ್ಕಾಪಟ್ಟೆ ವೈರಲ್ ಆಗೈತೆ ಅದು.
ಹ್ಞೂ ಹೌದು ಹೌದು
ಅದನ್ನ ನಿಮ್ಮದ ಹಾಡ ನೀವೇ ಬರ್ದಿರಿ ಅಂತೇಳಿ ನಾವು ಕೇಳಿವು.
ಹೌದು ಹ್ಞೂ ಹೌದೌದು
ಸ್ವತಃ ಶ್ರೀಶೈಲ್ ಕಾಗಲ್ ಅವ್ರು ಇವರ ನೀವೇ ಹಾಡ್ರಿ ಅಂತ ಕೇಳಿವಿ. ಅದನ್ನ ಒಂದು ಎರಡು ಲೈನ್ ಹಾಡಿ ಅದ್ರದ್ದು ಯಾವ ಟೈಪ್ ನೀವು ಒಂದು ಕಲ್ಪನೆ ಮಾಡ್ಕೊಂತೀರ ಅನ್ನೋದು ಹೇಳ್ರಲ್ಲ.
ಹ್ಞೂ ಕುಡುಕ ಕುಡುಕ ಫಸ್ಟ್ ಪಲ್ವಿ ಅದು.
ಪಲ್ವಿ
ಹೆಂಗಿದ್ನಿ ಹೆಂಗಾಗೀನಿ ನಿನ್ನ ಚಿಂತ್ಯಾಗ ಓರಾನಿ, ಹೆಂಗಿದ್ನಿ ಹೆಂಗಾಗೀನಿ ನಿನ್ನ ಚಿಂತ್ಯಾಗ ಓರಾನಿ, ಪ್ರೀತಿ ಮಾಡಿ ಹೀಗ್ಯಾಕೆ ದೂರಾದಿನಿ, ಮಾರ್ಯಾಗ ಮಲ್ಲಿಗೂವ ಒಳಗ ನೀ ಕ್ಯಾರಿ ಹಾವ, ತಿಳಿಲಿಲ್ಲ ನಾ ಹುಚ್ಚ ಪ್ರೀತಿಯಂತ ಹೋದಾವ. ಪಲ್ಲವಿ. ಅದರ ವೈರಲ್ ಹಾಡಂದ್ರೆ ಕುಡುಕ ಲೈನ್, ಕುಡುಕ ಕುಡುಕ ಅಂತ ಕರಿಬ್ಯಾಡ ನೀ ನನ್ನ, ಕುಡುಕ ಕುಡುಕ ಅಂತ ಕರಿಬ್ಯಾಡ ನೀ ನನ್ನ, ನನ್ನ ಕುಡುಕ ಮಾಡಿದಾಕಿ ನಿನ್ನ ಪ್ರೀತಿ ಅಲ್ಲೇನಾ.
ಲೈನ್ ಶಬ್ದ.
ನಿನ್ನ ಮರಿಬೇಕಂದ್ರ ಬಾಟ್ಲಿನೇ ನನ್ನ ದೇವ್ರ, ನಿನ್ನ ಮರಿಬೇಕಂದ್ರ ಬಾಟ್ಲಿನೇ ನನ್ನ ದೇವ್ರ, ಬಾಟ್ಲಿಗಿರೋ ಬೆಲೆ ನಿನಗಿಲ್ಲ ಏ ಹುಡುಗಿ ನಿನ್ನ ಪ್ರೀತಿ ಬಾಜಾರ.
ಸಿಕ್ಕಾಪಟ್ಟೆ ವೈರಲ್ ಆಗೈತ್ರಿ ಇದು.
ಹೌದೌದು
ಸಾಕಷ್ಟು ಜನರಿಗೆ ಅಂತೂ, ಕುಡುಕರಿಗೆ ಅಷ್ಟೇ ಅಲ್ಲ, ಎಲ್ಲರಿಗೂ ಇಷ್ಟ ಆಗೈತಿ.
ಹೌದು.
ಅದ್ರಾಗ ಇವು ಏನು ಶಬ್ದ ಅದಾವಲ್ಲ, ಈ ಒಂದು ಲೈನ್.
ಇವು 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 ಹಾಡ್ರಿ, ಇವು ಹಾಡಿ ಸಾವನ ಇಲ್ಲ, ಲೈಫ್ ಲಾಂಗ್ ಇವು.
ಹಾಂ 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 ಲೈಫ್ ಲಾಂಗ್ ನೀವು ಇನ್ನೂ ಎಷ್ಟು ವರ್ಷ ಬಿಟ್ರು ಇವಕ್ಕೆ ಒಳ್ಳೆ ತೂಕ ಅರ್ಥಗರ್ಭಿತವಾಗಿರ್ತಕ್ಕಂಥ ಹಾಡು.
ಹ್ಞೂ ನಾವು ಮಣ್ಣಾಗ ಮಣ್ಣಾದ್ರು ಕೂಡ ಇವು ಹಾಡಿನ ಹಂಗೆ.